ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡೋದಾದರೆ ಬಿಗ್ ಬಾಸ್ ಮನೆ ಒಳಗಡೆಗೆ ಇಬ್ಬರು ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಗ್ರ್ಯಾಂಡ್ ಎಂಟ್ರಿ ಅಂತಲೇ ಹೇಳ್ಬೋದು. ಸೊ ಈ ಜೋಡಿ ಯಾವುದೂ ಅಲ್ಲ, ಬೇರೆ ಯಾವುದೂ ಅಲ್ಲ. ಸೊ ಇದು ರಾಮಾಚಾರಿ ಸೀರಿಯಲ್ನ, ಕಲರ್ಸ್ ಕನ್ನಡದಲ್ಲಿ ಬರುವಂಥ ರಾಮಾಚಾರಿ ಸೀರಿಯಲ್ನ ಚಾರು ಆ್ಯಂಡ್ ರಾಮಾಚಾರಿ ಇಬ್ಬರು ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಏನು ಕಾರಣ ಅಂತಂದರೆ ನಿಮ್ಗೆ ಅನ್ಸ್ಬೋದು ವೈಲ್ಡ್ ಕಾರ್ಡ್ ಎಂಟ್ರಿ ಏನಾದರೂ ಇರ್ಬೋದಾ ಅಂತ. ಯಾಕಂದರೆ ಇಬ್ಬರು ಜೋಡಿಯಾಗೇ ಬಿಟ್ಟಿದ್ದಾರೆ. ಆ್ಯಂಡ್ ಬಂದ ತಕ್ಷಣ ಅವರಿಗೆ ಒಂದು ರೀತಿಯಲ್ಲಿ ಅದೇ ಜೋಡಿ ಪಟ್ಟ ಇದಿದೆಯಲ್ಲ, ಬೆಲ್ಟ್ ಕೂಡ ಕಟ್ಟಿದ್ದಾರೆ. ಸೊ ಅವರಿಬ್ಬರು ಜೋಡಿಯಾಗಿ ಈ ಮನೆ ಒಳಗಡೆಗೆ ಇರ್ತಾರೆ. ಎಷ್ಟು ದಿನ ಇರ್ತಾರೆ ಅನ್ನೋದು ನಾನು ನಿಮಗೆ ತಿಳಿಸ್ತೀನಿ. ಆ್ಯಂಡ್ ಅಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ನೋಡ್ತಾ ಇದ್ದಾರೆ, ಬಿಗ್ ಬಾಸ್ ಅವರು ಒಂದು ಚಟುವಟಿಕೆ ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳೆಲ್ಲ ಫುಲ್ ಟಿಪ್ ಟಾಪ್ ಆಗಿ ರೆಡಿಯಾಗಿದ್ದಾರೆ. ಸೊ ಧನರಾಜ್ ಅವರು ಹುಡುಗಿ ವೇಷ ಹಾಕ್ಕೊಂಡಿದ್ದಾರೆ. ಆ್ಯಂಡ್ ಅಲ್ಲಿ ಸುರೇಶ್ ಅವರು ಫುಲ್ ಪೇಟ ಎಲ್ಲ ಹಾಕ್ಕೊಂಡು ಫುಲ್ ರೆಡಿಯಾಗಿದ್ದಾರೆ. ಧರ್ಮ ಕ್ಯಾಪ್ ಆ್ಯಂಡ್ ಮಫ್ಲರ್ ಹಾಕ್ಕೊಂಡು ಫುಲ್ ರೆಡಿಯಾಗಿದ್ದಾರೆ. ಸೊ ಅಲ್ಲೆಲ್ಲ ಜೋಡಿಗಳು ಕೂಡ ಒಂದು ರೀತಿಯಲ್ಲಿ ತುಂಬ ಗ್ರ್ಯಾಂಡಾಗಿ ರೆಡಿಯಾಗಿದ್ದಾರೆ. ಸೊ ಇದಕ್ಕೆ ಮೇ ಬಿ ಚಟುವಟಿಕೆನೇ ಅಂತ ಅನಿಸುತ್ತೆ. ಆ್ಯಂಡ್ ಅವರನ್ನು ಜೋಡಿಗಳನ್ನು ಯಾರು ಬಂದಿದ್ದಾರೆ, ರಾಮಾಚಾರಿ ಆ್ಯಂಡ್ ಚಾರು ಅವರು, ಸೊ ಅವ್ರನ್ನ welcome ಮಾಡಲಿಕ್ಕೂ ಕೂಡ ಈ ಒಂದು ಗೆಟಪ್ಗಳು ಅಥವಾ ಒಂದು ಗ್ರ್ಯಾಂಡಾಗಿ ರೆಡಿ ಆಗಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಇದ್ರ ಜೊತೆಗೆ ಇಲ್ಲಿ ಒಂದು ಚಟುವಟಿಕೆ ಕೂಡ ಕೊಟ್ಟಿರ್ತಾರೆ. ಸೊ ಆ ಚಟುವಟಿಕೆನ ನಡೆಸ್ಕೊಡ್ಲಿಕ್ಕೋಸ್ಕರನೇ, ಚಟುವಟಿಕೆ ಆರ್ ಟಾಸ್ಕ್ ಅಂತ ಹೇಳ್ಬೋದಲ್ಲ, ಸೊ ಅದನ್ನು ನಡೆಸ್ಕೊಡೋದಕ್ಕೋಸ್ಕರನೇ ಇವರಿಬ್ಬರು ಕೂಡ ಬಂದಿದ್ದಾರೆ. ಸೊ ಆ್ಯಂಡ್ ಅಲ್ಲಿ ಕೆಲವೊಂದು ಇವರು ಕೊಡುವಂಥ ಚಟುವಟಿಕೆಗಳನ್ನು ಬಿಗ್ ಬಾಸ್ ಮನೆ ಮಂದಿಯಲ್ಲಿ ಕಂಪ್ಲೀಟ್ ಮಾಡಬೇಕಾಗತ್ತೆ. ಆ್ಯಂಡ್ ಅದೇ ರೀತಿಯಲ್ಲಿ ಅಲ್ಲಿ ಒಂದು ಪ್ರೋಮೋದಲ್ಲಿ ತೋರಿಸಿರೋ ಪ್ರಕಾರ ಎಲ್ಲ ಒಂದು ಪುರುಷ ಒಂದು ಸ್ಪರ್ಧಿಗಳು ಕೂಡ ಚಾರು ಅವ್ರಿಗೆ ಯಾರು ಇಂಪ್ರೆಸ್ ಮಾಡ್ತಾರೆ, ಸೊ ಅವ್ರಿಗೆ ಪಾಯಿಂಟ್ಸ್ಗಳ ಒಂದು ಇಂಪ್ರೆಸ್ ಮಾಡಿರೋ ರೀತಿಯ ಒಂದು ಆಧಾರದ ಮೇಲೆ ಸೊ ಅವ್ರಿಗೆ ಪಾಯಿಂಟ್ಸ್ಗಳು ಸಿಗುತ್ತೆ ಅಂತ ಅನಿಸುತ್ತೆ. ಅಲ್ಲಿ ನಮ್ಮ ಹನುಮಂತ ಫುಲ್ ಚಿಂದಿ ಉಡಾಯಿಸ್ಬಿಟ್ಟಿದ್ದಾನೆ ಅಂತ ಹೇಳ್ಬೋದು. ಯಾಕಂದರೆ ಅವನ ಹಾಡನ್ನು ಹಾಡಿ ಫುಲ್ ಚಾರು ಅವ್ರಿಗೆ ಇಂಪ್ರೆಸ್ ಮಾಡಿದ್ದಾರೆ. ಫುಲ್ ಅವ್ರು ಕಳೆದೋಗ್ಬಿಟ್ಟವ್ರೆ ನಮ್ಮ ಹನುಮಂತನ ಒಂದು ಇಂಪ್ರೆಸ್ ಮಾಡೋ ರೀತಿ ನೋಡಿಬಿಟ್ಟು. ಸೊ ಅದಕ್ಕೋಸ್ಕರ ರೋಸ್ ಎಲ್ಲ ಕೊಟ್ಟು ಇಂಪ್ರೆಸ್ ಮಾಡಿದ್ದಾನೆ. ಸೊ ಮೇ ಬಿ ಅವರಿಗೆ ಹೈಯೆಸ್ಟ್ ಪಾಯಿಂಟ್ ಸಿಗ್ಬೋದು ಅಂತ ಅನ್ಕೊತೀನಿ. ಸೊ ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡೋದಾದರೆ ಚೈತ್ರ ಆ್ಯಂಡ್ ಶಿಶಿರ್ ಅವರು ಕಂಟಿನ್ಯೂ ಆಗಿ ಜೋಡಿ ಕಂಟಿನ್ಯೂ ಆಗಿದೆ. ಸೊ ಅಲ್ಲಿ ಮಂಜು ಅವರು ಈ ಒಂದು ಟಾಸ್ಕ್ನಲ್ಲಿ ಉಸ್ತುವಾರಿಯಾಗಿ ಮುಂದೆ ಕಂಟಿನ್ಯೂ ಆಗ್ತಾರೆ. ಸೊ ಆ್ಯಸ್ ಯೂಶ್ವಲ್ ನಾನು ನಿನ್ನೆ ಹೇಳಿರೋ ರೀತಿಯಲ್ಲೇ ಭವ್ಯ ಆ್ಯಂಡ್ ತ್ರಿವಿಕ್ರಮ್ ಅವರು ಮತ್ತೆ ಜೋಡಿಯಾಗಿದ್ದಾರೆ. ಆ್ಯಂಡ್ 100 ಪಾಯಿಂಟ್ಸ್ ಕೂಡ ಅವರ ಒಂದು ಸ್ಕೋರ್ ಬೋರ್ಡಲ್ಲಿ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಸೊ ಇದು ಪ್ರೋಮೋದಲ್ಲಿದ್ದಂಥ ವಿಷಯ. ಇಲ್ಲಿ ಮುಖ್ಯವಾಗಿ ಫೈನಲಾಗಿ ಮಾತಾಡೋದಾದರೆ ಚಾರು ಆ್ಯಂಡ್ ರಾಮಾಚಾರಿ ಬಂದಿರುವಂಥದ್ದು ಈ ದಿನದ ಆ ಚಟುವಟಿಕೆ ಏನಿದೆ ಅದನ್ನು ನಡೆಸ್ಕೊಳ್ಳೋದಕ್ಕೋಸ್ಕರ ಒಂದು ರೀತಿಯಲ್ಲಿ ಜಡ್ಜ್ ಆಗಿ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಬಿಗ್ ಬಾಸ್ ಮನೆ ಮಂದಿಗೆ ಬಿಗ್ ಬಾಸ್ ಅವರು ಆಯಾ ಕಾಲಕ್ಕೆ ಕೆಲವೊಂದು ಚಟುವಟಿಕೆಗಳನ್ನ ಕೊಡ್ತಾರೆ, ಅಥವಾ ಈ ಚಾರು ಆ್ಯಂಡ್ ಏನು ಜೋಡಿ ಬಂದಿದೆ ಸೊ ಇವ್ರ ಕಡೆಯಿಂದನೇ ಕೆಲವೊಂದು ಚಟುವಟಿಕೆಗಳನ್ನ ನಡೆಸ್ತಾರೆ. ಸೊ ಅದರಲ್ಲಿ ಯಾರು ಚೆನ್ನಾಗಿ ಮಾಡ್ತಾರೆ ಸೊ ಅದನ್ನು ಪಾಯಿಂಟ್ಸ್ಗಳನ್ನ ಇವರೇ ಜೋಡಿ ಕೊಡ್ತಾರೆ. ಸೊ ಆ ಪಾಯಿಂಟ್ಸ್ ಕೊನೆಯ ಒಂದು ದಿನದಲ್ಲಿ ಅದು ಅವ್ರಿಗೆ ಸಿಗುತ್ತೆ ಅಂತ ಹೇಳ್ಬೋದು. ಸೊ ನೋಡಬೇಕು ಯಾವ ರೀತಿಯಲ್ಲಿ ಇರುತ್ತೆ ಅಂತ. ಓಕೆ, ಸೊ ನಿನ್ನೆ ಒಂದು ಎಪಿಸೋಡ್ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.